Hello ಕನ್ನಡಿಗ ಶರಣು ಶರಣಾರ್ಥಿ, D R tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ K P S C requirement two thousand twenty four. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಲ್ಲಿ ನಾವು ಫುಲ್ ನೋಟಿಫಿಕೇಶನ್ ನೋಡೋಣ ಬನ್ನಿ. ಹೊಸ ನೇಮಕಾತಿ ಅಧಿಸೂಚನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು K P S C requirement two thousand twenty four. Karnataka ಲೋಕಸೇವಾ ಆಯೋಗ K P S C ಇಲಾಖೆಯಿಂದ ಇದೀಗ ಹೊಸದಾಗಿ ಅಧಿ ಅಧಿಸೂಚನೆ ಪ್ರಕಟಗೊಂಡಿರುತ್ತದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಈ ಈ ಲೇಖನದ ಕೆಳಭಾಗದಲ್ಲಿ ಸೂಚಿಸಿರುವ ವಿದ್ಯಾರ್ಹತೆ, ವಯೋಮಿತಿ, ಶೈಕ್ಷಣಿಕ ಅರ್ಹತೆ ಹಾಗೂ ಇನ್ನಿತರ ಮಾಹಿತಿಗಳನ್ನು ಸಂಪೂರ್ಣವಾಗಿ ಓದಿ ಅಥವಾ ಕೆಳಗಡೆ ಕೊಟ್ಟಿರುವ ಅಧಿಕೃತ ಅಧಿಸೂಚನೆ ಲಿಂಕ್ ಹಾಗೂ ಅಧಿಕೃತ ವೆಬ್ಸೈಟ್ ಮೂಲಕ ನೀವು ಇನ್ನಷ್ಟು ಮಾಹಿತಿಯನ್ನು ಪಡೆಯಬಹುದು. ಸ್ನೇಹಿತರೆ, ಏನು ಒಂದು ಅಧಿಕೃತ ಏನು ವೆಬ್ಸೈಟ್ ಇದೆ, ಈ ಒಂದು ವೆಬ್ಸೈಟು ನಾನು ಫುಲ್ ನಿಮಗೆ ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಇನ್ಫಾರ್ಮೇಷನ್ ಫುಲ್ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಈ ಒಂದು ನೋಟಿಫಿಕೇಶನು ಮತ್ತು ಆನ್ಲೈನ್ ಅಪ್ಲಿಕೇಶನ್ ಏನು ಹಾಕಬೇಕಲ್ವಾ, ಸೊ ಆನ್ಲೈನ್ ಅಪ್ಲಿಕೇಶನ್ ಲಿಂಕನ್ನು ಕೂಡ ನಾನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕಿಗೆ ಹೋಗಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ನಿಮಗೆ ಮೊದಲೇ ಹೇಳಿದ ಹಾಗೆ ಕರ್ನಾಟಕ ಲೋಕಸೇವಾ ಆಯೋಗ K P S C ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ಒಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಹುದ್ದೆಗಳ ವಿವರ, ಈ ಥರ ಎಲ್ಲ ಮಾಹಿತಿ ಕೆಳಗಡೆ ನಾನು ವಿವರಿಸಿದ್ದೀನಿ ಸ್ನೇಹಿತರೆ, ವಿವರಿಸ್ತೀನಿ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಅಧಿಸೂಚನೆಯನ್ನು ಈ ಒಂದು ನೋಟಿಫಿಕೇಶನ್ ನೀವು ಸ್ಕಿಪ್ ಮಾಡಿದೇನೆ ಕೊನೆ ತನಕ ನೋಡಿ. ಈ ಇಲಾಖೆ ಹೆಸರೂಪ ಅಂದರೆ ತಾವುಗಳು ಇಲ್ಲಿ ಗಮನಿಸ್ಬೋದು ನೋಡಿ. ಇಲಾಖೆ ಇಲಾಖೆಯಪ್ಪ ಅಂತಂದರೆ ಯಾವುದಪ್ಪ ಅಂದರೆ ಕರ್ನಾಟಕ ಲೋಕಸೇವಾ ಆಯೋಗ K P S C K P S C ಇಲ್ಲಿರ್ತಕ್ಕಂಥ ರಿಕ್ವೈರ್ಮೆಂಟು. ಅದರ ಜೊತೆಗೆ ಹುದ್ದೆಗಳ ವಿವರ, ಏನು ಹುದ್ದೆ ಹೆಸರು ಏನಪ್ಪ ಅಂತ ಹೇಳಿದ್ರೆ ವಿವಿಧ ಹುದ್ದೆಗಳಿದಾವೆ, ಯಾವುದು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಮುಂದೆ ನೋಡೋಣ. ಒಟ್ಟು ಹುದ್ದೆಗಳು ಎಷ್ಟಿದಾವೆ, ಪೋಸ್ಟ್ ಎಷ್ಟಿದಾವೆ, ನಾನೂರ ಎಂಬತ್ತು ಹುದ್ದೆಗಳಿರ್ತಕ್ಕಂಥದ್ದು. ಹಾಗಾದರೆ ಅರ್ಜಿ ಸಲ್ಲಿಸುವುದು ಹೇಗಪ್ಪ ಅಂತಂದರೆ ಆನ್ಲೈನ್ ಮುಖಾಂತರ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ, ಆನ್ಲೈನ್ ಮುಖಾಂತರ. ಓಕೆ, ಹುದ್ದೆಗಳ ವಿವರ ಇಲ್ಲಿ ನೋಡಿ. ಅಂತರ್ಜಲ ನಿರ್ದೇಶಕರು ಐದು ಹುದ್ದೆಗಳಿದಾವೆ. ಪೌರಾಡಳಿತ ನಿರ್ದೇಶ ನಿರ್ದೇಶನಾಲಯ ಏನಿದೆ ಎಂಬತ್ತು ನಾಲ್ಕು ಪೋಸ್ಟ್ಗಳಿದ್ದಾವೆ. ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಮೂವತ್ತು ನಾಲ್ಕು ಪೋಸ್ಟ್ಗಳಿದ್ದಾವೆ. ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆ ಅರವತ್ತ್ಮೂರು ಪೋಸ್ಟ್ಗಳಿದ್ದಾವೆ. ಜನಸಂಪನ್ಮೂಲ ಇಲಾಖೆ ಟೋಟಲ್ ಮುನ್ನೂರು ಪೋಸ್ಟ್ಗಳಿದ್ದಾವೆ. ಈ ಎಲ್ಲ ಟೋಟಲ್ ಏನಿಷ್ಟು ಪೋಸ್ಟ್ಗಳಿದ್ದಾವೆ, ಈ ಟೋಟಲ್ ಪೋಸ್ಟ್ ಎಷ್ಟಿದಾವೆ ಅಂತ ಹೇಳಿದ್ರೆ ನಾನ್ನೂರ ಎಂಬತ್ತು ಪೋಸ್ಟ್ಗಳಾಗಿರ್ತವೆ. ವಿದ್ಯಾರ್ಹತೆ, ಈ ನೇಮಕಾತಿ ಅಧಿಸೂಚನೆಯಲ್ಲಿ ತಿಳಿಸಿರುವ ಪ್ರಕಾರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕನಿಷ್ಠ ಅಂದರೆ ಹತ್ತನೇ ತರಗತಿ, P U C, I T I, diploma ಪದವಿ ಅಥವಾ ಪದವಿ ಸ್ನಾತಕೋತ್ತರ ಪದವಿ ಮುಗಿಸಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಏನು ಇಷ್ಟೊಂದು ಏನು ಸುಮಾರು ಪೋಸ್ಟ್ಗಳೇನಿದಾವಲ್ವಾ, ಈ ಪೋಸ್ಟಿಗೆ ತಮ್ಮದು ಕ್ವಾಲಿಫಿಕೇಷನು ಟೆಂತ್ ಪಾಸ್ ಆಗಿರ್ ಟೆಂತ್ ಪಾಸ್ ಆಗಿದ್ದರೂ ಕೂಡ ಏನು ಅಪ್ಲಿಕೇಶನ್ ಹಾಕ್ಬೋದಾಗಿದೆ. P U C, I T I, diploma ಮತ್ತು ಪದವಿ ಮತ್ತು ಪದವಿ ಸ್ನಾತಕೋತ್ತರ ಪದವಿ ಮುಗಿಸಿರುವ ಅಭ್ಯರ್ಥಿಗಳು ಕೂಡ ಇಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕೋಕೆ ಎಲಿಜಿಬಲ್ ಆಗಿರ್ತಾರೆ. ಅದೇ ರೀತಿ ವಯೋಮಿತಿ, ವಯೋಮಿತಿ ಅಂದರೆ ನಮಗೆ ಏಜ್ ಲಿಮಿಟ್ ಎಷ್ಟು ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ ಬನ್ನಿ. ಕರ್ನಾಟಕ ಲೋಕಸೇವಾ ಆಯೋಗದ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ ಹದಿನೆಂಟು ವರ್ಷ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು ಮತ್ತು ಗರಿಷ್ಠ ಮೂವತ್ತೈದು ವರ್ಷ. ನೋಡಿ, ಮಿನಿಮಮ್ ಏನು ಲಿಮಿಟ್ ಇದೆ ಇಲ್ಲಿ ಹದಿನೆಂಟು ವರ್ಷನ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇಲ್ಲಿ ಮೂವತ್ತೈದು ವರ್ಷ. ಅಂದರೆ ಹದಿನೆಂಟರಿಂದ ಮೂವತ್ತೈದರ ಒಳಗಡೆ ಏಜ್ ಇದ್ದರೆ ಆ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅವರು ಎಲಿಜಿಬಲ್ ಇರ್ತಾರೆ. ಅದೇ ರೀತಿಯಾಗಿ ಒಂದು ಈ ಒಂದು ಕಾಮನ್ ಏನು ಏಜ್ ಫ್ಯಾಕ್ಟರ್ ಕೊಟ್ಟಿದ್ದಾರೆ, ಇದ್ರ ಜೊತೆಗೆ ಅಂದರೆ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಫಿಜಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಅವರಿಗೆ ಯಾವ ರೀತಿ ಒಂದು ಏಜ್ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ ಬನ್ನಿ. ವಯಸ್ಸು ಸಡಲಿಕೆ ಏನು ವಯಸ್ಸು ಸಡಲಿಕೆ ತಾವು ಗಮನಿಸಬಹುದು. ವಯಸ್ಸು ಸಡಲಿಕೆ ಏನಿದೆ ಇಲ್ಲಿ ನೋಡಿ, ಎಸ್ ಸಿ ಎಸ್ ಟಿ ಪ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐದು ವರ್ಷ ಮೀಸಲಾತಿ. ಏನು ಇಲ್ಲಿ ವಯಸ್ಸು ಸಡಲಿಕೆ ಏನಿದೆ ಅವರಿಗೆ ಐದು ವರ್ಷ ಇಲ್ಲಿ ಎಷ್ಟು ಇರ್ತದೆ. ಫಾರ್ ಎಕ್ಸಾಂಪಲ್ ಈ ಒಂದು ಕೆಟಗರಿಗೆ ಸಂಬಂಧಪಟ್ಟ ಅಂದರೆ ಎಸ್ ಸಿ ಎಸ್ ಟಿ ಪ ಪ್ರವರ್ಗ ಒಂದು ಇದ್ದ ಅಭ್ಯರ್ಥಿಗಳು ಮೂವತ್ತೈದು ವರ್ಷ ಅವರಿಗೆ ಏಜ್, ಮೂವತ್ತಾರು ವರ್ಷ ಅಂದರೆ ಅವ್ರಿಗೆ ನಲವತ್ತು ವರ್ಷದ ಒಳಗಡೆ ಅವರು ಈ ಒಂದು ಅಪ್ಲಿಕೇಶನ್ ಹಾಕೋಕೆ ಅವ್ರು ಎಲಿಜಿಬಲ್ ಇರ್ತಾರೆ. ಅದೇ ರೀತಿಯಾಗಿ ಪ್ರವರ್ಗ ಇಲ್ಲಿ ನೋಡಿ, ಪ್ರವರ್ಗ two A two B three A ಮತ್ತು ಟೂ ಬಿ ಅಭ್ಯರ್ಥಿಗಳು ಅವರಿಗೆ ಇಲ್ಲಿ ಮೂರು ವರ್ಷ ಅವರಿಗೆ ಸಡಲಿಕೆ ಇರ್ತದೆ. ಅವರಿಗೆ ಇಲ್ಲಿ ಯಾವುದು ಎಷ್ಟು ಅವರಿಗೆ two A two B three A ಮತ್ತು ತ್ರೀ ಬಿ ಅಭ್ಯರ್ಥಿಗಳಿಗೆ ಇಲ್ಲಿ ಮೂರು ವರ್ಷ ಇರ್ತದೆ. ಅದೇ ರೀತಿಯಾಗಿ ಅಂಗವಿಕಲ ಹಾಗೂ ವಿಧವೆ ಅಭ್ಯರ್ಥಿಗಳು ಅಂದರೆ ಅಂಗವಿಕಲ ಅಂಗವಿಕಲ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವರು, ಅದರ ಜೊತೆಗೆ ವಿಧವೆ ಅಂದರೆ ಅವರಿಗೆ ಗಂಡ ಸತ್ತಿದ್ರೆ ಆ ಥರ ಅಭ್ಯರ್ಥಿಗಳನ್ನಾಗಿದ್ದರೆ ಅವರಿಗೆ ಇಲ್ಲಿ ಹತ್ತು ವರ್ಷ ಅವರಿಗೆ ಇಲ್ಲಿ ವಯಸ್ಸು ಸಡಲಿಕೆ ಇರ್ತದೆ ಟೋಟಲ್ ಆಗಿ. ವೇತನ ಶ್ರೇಣಿ ಹಾ ಇಲ್ಲಿ ಅವರಿಗೆ ಸ್ಯಾಲ್ರಿ ಎಷ್ಟು ಕೊಡ್ತಾ ಇದ್ದಾರಪ್ಪ ಅಂದರೆ ಈ ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ನಲವತ್ತು ಮೂರು ಸಾವಿರದ ಒಂದು ರೂಪಾಯಿಂದ ಎಂಬತ್ತು ಮೂರು ಸಾವಿರದ ಒಂಬೈನೂರು ರೂಪಾಯಿ. ಅಂದರೆ ಏನು ಸುಮಾರು ಇಲ್ಲಿ ಪೋಸ್ಟ್ಗಳೇನಿದ್ದಾವೆ ಬೇರೆ ಬೇರೆ ಪೋಸ್ಟ್ಗೆ ಇರ್ತಕ್ಕಂಥ ಸ್ಯಾಲ್ರಿ. ಇದು ನಾನು ಇಲ್ಲಿ ಒಂದು ಏನು ಈ ನೋಟಿಫಿಕೇಶನ್ ಒಂದು ಪೋಸ್ಟ್ ಇರ್ತಕ್ಕಂಥ ಸ್ಯಾಲ್ರಿನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಡಿಫ್ರೆಂಟ್ ಡಿಫ್ರೆಂಟ್ ಏನು ಪೋಸ್ಟ್ ಇದ್ದಾವೆ ಅದರ ತಕ್ಕಂತೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾಲ್ರಿ ಕೂಡ ಇರ್ತದೆ. ಇದು ಎಲ್ಲ ಪೋಸ್ಟ್ಗೆ ಇರ್ತಕ್ಕಂಥ ಸ್ಯಾಲ್ರಿ ಅಲ್ಲ ಸ್ನೇಹಿತರೆ, ತಾವುಗಳು ಗಮನಿಸಬೇಕಾಗಿರೋದು. ಓಕೆ, ನಲವತ್ತ್ಮೂರು ಸಾವಿರದ ಒಂದು ಏನು ನೂರು ರೂಪಾಯಿ ಇದೆ, ಇದು ಬೇಸಿಕ್ ಆಗಿರ್ತದೆ. ಇದು ಫರ್ದರ್ ನಿಮಗೆ ಅಲವೆನ್ಸ್ ಆ ಥರದೆಲ್ಲ ಸೇರಿ ನಿಮಗೆ ಇನ್ನೂ ಸ್ಯಾಲ್ರಿ ಕೂಡ ಅಲ್ಲಿ ಜಾಸ್ತಿ ಸಿಗ್ತದೆ. ಓಕೆ, ಹಾಗಾದಲ್ಲಿ ಅರ್ಜಿಯ ಶುಲ್ಕ, ಈ ಒಂದು ಅಪ್ಲಿಕೇಶನ್ ನಾವು ಹಾಕಬೇಕಾದ್ರೆ ಅರ್ಜಿಯ ಶುಲ್ಕ ಎಷ್ಟಿದೆಯಪ್ಪ ಅಂತ ನಾವು ನೋಡೋಣ ಬನ್ನಿ. ತಾವುಗಳು ಇಲ್ಲಿ ಗಮನಿಸ್ಬೋದು, ಅರ್ಜಿಯ ಶುಲ್ಕ ಎಸ್ ಸಿ ಎಸ್ ಟಿ ಪ್ರವರ್ಗ ಒನ್ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಅವ್ರಿಗೆ ಆ ಒಂದು ಏನು ಅಭ್ಯರ್ಥಿ ಇದ್ದಾರಲ್ವಾ, so S C S T ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯಾದ ಅವರಿಗೆ ಅಪ್ಲಿಕೇಶನ್ ಫೀ ಇರೋದಿಲ್ಲ. ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿದ್ದರೆ ಅವರಿಗೆ ಐವತ್ತು ರೂಪಾಯಿನ ಇರ್ತದೆ ಇಲ್ಲಿ ಅರ್ಜಿಯ ಶುಲ್ಕ ಮಾಜಿ ಸೈನಿಕರಿಗೆ ಮಾತ್ರ. ಮತ್ತು ಪ್ರವರ್ಗ two A two B three A three B ಅಭ್ಯರ್ಥಿಗಳಿಗೆ ಇಲ್ಲಿ ಮುನ್ನೂರು ರೂಪಾಯಿ ಡಿ ಡಿ. ಈ ಒಂದು ಕೆಟಗರಿಗೆ ಸಂಬಂಧಪಟ್ಟ ವಿದ್ ಅಭ್ಯರ್ಥಿಗಳಿಗೆ ಅವರಿಗೆ ಇಲ್ಲಿ ಮುನ್ನೂರು ರೂಪಾಯಿ ಅವರಿಗೆ ಡಿ ಡಿ ಇರ್ತದೆ. ಮತ್ತು ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ ಅಂದರೆ ಸಾಮಾನ್ಯ ವರ್ಗಪ್ಪ ಅಂದರೆ ಜನರಲ್ ಕೆಟಗರಿ ಇರ್ತಕ್ಕಂಥ ಏನು ಅಭ್ಯರ್ಥಿಗಳಿರ್ತಾರೆ ಆ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿಯನ್ನು ಇಲ್ಲಿ ಅರ್ಜಿಯ ಶುಲ್ಕವನ್ನು ಅವರಿಗೆ ಪಾವತಿಸಬೇಕಾಗತ್ತೆ. ಹಾಗಾದರೆ ಮತ್ತಿದು ಆಯ್ಕೆ ವಿಧಾನ ಹೇಗೆ, ಆಯ್ಕೆ ವಿಧಾನ ಹೇಗೆ ಮಾಡ್ತಾರಪ್ಪ ಅಂತ ಇಲ್ಲಿ ನಾವು ನೋಡೋಣ ಬನ್ನಿ. ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ ನಡೆಸಿ ಆಯ್ಕೆ ಮಾಡಲಾಗೋದು. ಏನು ಅಭ್ಯರ್ಥಿಗಳಿದ್ದಾರೆ ಅವರಿಗೆ ಲಿಖಿತ ಪರೀಕ್ಷೆ ಅಂದರೆ ರಿಟರ್ನ್ ಎಕ್ಸಾಮ್ ಇರ್ತದೆ. ಆ ರಿಟರ್ನ್ ಎಕ್ಸಾಮ್ ಆದಮೇಲೆ ಮತ್ತೆ ಸಂದರ್ಶನ ಇರ್ತದೆ, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ಬೋದು, ಸಂದರ್ಶನ ಆ ಥರದ ಒಂದು ಸಂದರ್ಶನ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಏನು ಸಂದರ್ಶನ ನಡೆಸಿ ಆಮೇಲೆ ಆಯ್ಕೆಯನ್ನು ಮಾಡಲಾಗುತ್ತೆ ಅವರಿಗೆ. ಅದರ ಜೊತೆಗೆ ಪ್ರಮುಖ ದಿನಾಂಕ, ಈ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನೈದು ಏಪ್ರಿಲ್ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಲ್ಲಿ ನೋಡಿ ಎಕ್ಸ್ಟೆಂಡ್ ಆಗಿದೆ. ಈ ಒಂದು ಅಪ್ಲಿಕೇಶನ್ ಹಾಕುವುದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ first August two thousand twenty four first August two thousand twenty four ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇಂಪಾರ್ಟೆಂಟು, ನಾನು ಕೆಲವೊಂದು ಲಿಂಕನ್ನು ನಿಮಗೆ ಇಲ್ಲಿ ಹೇಳ ಹೇಳಬಯಸುತ್ತೇನೆ, ತಾವು ನೋಡ್ಬೋದು. ಅರ್ಜಿ ಸಲ್ಲಿ ಅರ್ಜಿ ದಿನಾಂಕ ಮುಂದೂಡಿಕೆ ನೋಟಿಫಿಕೇಶನ್ ಇಲ್ಲಿ ಆಡಿಯನ್ನ ಅರ್ಜಿನ ನಿಮಗೆ ಮೊದಲೇ ಹೇಳಿದ ಹಾಗೆ ಏನು ಅರ್ಜಿ ಏನಿತ್ತು ಆ ಅರ್ಜಿಗಳನ್ನು ಈಗ ಪೋಸ್ಟ್ಪೋಂಡನ್ನು ಮಾಡಿದ್ದಾರೆ. ಏನು ಲಾಸ್ಟ್ ಡೇಟ್ ಇತ್ತು ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಅದರ ಜೊತೆಗೆ ನೋಟಿಫಿಕೇಶನ್ ಏನು ಕೆ ಪಿ ಸಿ ಏನು ಡಿಗ್ರಿ ಇದೆ, ಈ ನೋಟಿಫಿಕೇಶನ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಕೂಡ ನೀವು ಕ್ಲಿಕ್ ಕ್ಲಿಕ್ ಮಾಡೋ ಮೂಲಕ ತಾವುಗಳು ನೋಡ್ಬೋದಾಗಿದೆ. ಅದರ ಜೊತೆಗೆ ಏನಿದು ಕೆ ಪಿ ಸಿ ನೋಟಿಫಿಕೇಶನ್ ಏನು ಡಿಗ್ರಿ ಇದೆ ಇದ್ರದ್ದು ಕೂಡ ನೋಟಿಫಿಕೇಶನ್ ನಿಮಗೆ ಕೊಟ್ಟಿದ್ದೀನಿ. ಮತ್ತು ನೋಟಿಫಿಕೇಶನ್ ಎಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟ ಏನು ನೋಟಿಫಿಕೇಶನ್ ಇದೆ ಆ ಅಭ್ಯರ್ಥಿಗಳು ಕೂಡ ಇಲ್ಲಿ ನೋಡ್ಬೋದು. ಮತ್ತು ನೀವು ಅರ್ಜಿ ಸಲ್ಲಿಸುವ ಲಿಂಕು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವೇನು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಿರಲ್ವ, ಅದು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಒಂದು ಅಪ್ಲಿಕೇಶನ್ ನೀವು ನೀವೊಂದು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟರು ಲಿಂಕ್ ಮೇಲೆ ನೀವು ಅಪ್ಲಿಕೇಶನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಫಾರ್ಮೆಟನ್ನು ಓಪನ್ ಆಗುತ್ತೆ. ಅಲ್ಲಿ ತಾವುಗಳು ಸರಿಯಾಗಿ ತಮ್ಮ ಡಾಟಾವನ್ನು ಭರ್ತಿ ಮಾಡಿ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಈ ವಿಡಿಯೋನ ಸ್ಕಿಪ್ ಮಾಡದೇ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಸಬ್ಸ್ಕ್ರೈಬು ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ.